ಇಲ್ಲಿ ನೋಡಿ, ಈ ಮರ ತುಂಬ ಚೆನ್ನಾಗಿದೆ. ನಾನು ಡ್ರೆಸ್ ಚೇಂಜ್ ಮಾಡೋಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು ನಾನು ಇಕ್ಕಿರೋ ಡ್ರೆಸ್ ಮೇಲೆ ಚೇಂಜ್ ಮಾಡ್ಬಿಟ್ಟೆ. ಒಂದು ನಿಮಿಷ ಇರಿ, ಆ ಡ್ರೆಸ್ ಹಾಕ್ಕೊಂಡು ಹೆಂಗೆ ಬರ್ತೀನಿ ಅಂತ ಸರ್ಪ್ರೈಸ್. ಇದು ಎಷ್ಟು ವರ್ಷದಿಂದ ಇದೆಯೋ ಗೊತ್ತಿಲ್ಲ, ತುಂಬ ಹಳೆ ಮರ, ತುಂಬ ಸ್ಟ್ರಾಂಗ್ ಆಗಿದೆ, ತುಂಬ ಪುಟಾಣಿ. ಈ ಬೋನ್ಸೈ ಟ್ರೀ ಇದೆಯಲ್ಲ ಆ ಥರ ಇದೆ ಲಿಟ್ರಲಿ. ಇದು ನೋಡೋಕ್ಕೆ ಏನೋ ಏನೋ ಅಂತಾರಲ್ಲ, ಅದೇನೋ ಅಂತಾರ, ವ್ಲಾಗಿಂಗ್ ಸ್ಟಾರ್ಟ್ ಮಾಡು. ನನ್ನ ಡಬ್ಬ ಲ್ಯಾಂಗ್ವೇಜಸ್ಸು ಎಲ್ಲ ಬೆಂಗ್ಳೂರಿಗೆ ಬಂದಾದ್ಮೇಲೆ ಎಲ್ಲ ಮಿಕ್ಸ್ ಆ್ಯಂಡ್ ಮ್ಯಾಚ್ ಆಗಿಬಿಡುತ್ತೆ. ಕನ್ನಡ ಚೆನ್ನಾಗಿ ಗೊತ್ತು, ಕನ್ನಡ ಹಾಕಿ ನೋಡಿ, ಕನ್ನಡ ಹುಣಸೆ ಮರ ಅನ್ನೋ ಥರ ಕಾಣಿಸ್ತಾ ಇದೆ. ಚಿಗ್ರೆ ಸೊಪ್ಪು ಅಂತ ಇದ್ರಲ್ಲಿ ಹಾಕೊಂತೀವಲ್ಲ, ಚಿಗ್ರೆ ಸೊಪ್ಪು ಹುಣಸೆ ಮರನ ಅಂತ ಎರಡು ಒಂದು ಸ್ವಲ್ಪ ಕನ್ಫ್ಯೂಸು. ನೋಡೇ ಬಿಡೋಣ ಟೇಸ್ಟ್ ಮಾಡಿ. ಲೈಕ್ ಹುಣಸೆ ಮರ ಥರ ಐತೆ, ಹುಣಸೆ ಮರ ಅಲ್ಲ, ಚಿಗ್ರೆ ಸೊಪ್ಪು ಅಂತ ಬರುತ್ತಲ್ಲ, ತುಂಬ ಚಿಕ್ಕ ಚಿಕ್ಕದು. ಇದು ಚಿಗ್ರೆ ಸೊಪ್ಪನ್ನ, ಹ್ಞೂ ಹೌದು, ಚಿಗ್ರೆ ಸೊಪ್ಪೆ ಇದು. ಚಿಗ್ರೆ ಸೊಪ್ಪು ಅಂತ ಅಂದರೆ ನಮ್ಮ ಅಜ್ಜಿ ನನಗೆ ಇದೆಲ್ಲ ತುಂಬ ಎಲೆಗಳನ್ನೆಲ್ಲ ಕಿತ್ಕೊಂಡು ಕಿತ್ಕೊಂಡು ಬಂದು ಒಣಗಿಸ್ಬಿಟ್ಟು ತಲೆ ತುಂಬ ಚೆನ್ನಾಗಾಗಲಿ ಅಂತ ನನ್ನ ಕೂದಲನ್ನ ಮೇಂಟೈನ್ ಮಾಡೋದಕ್ಕೆ ತುಂಬ ಚಿಕ್ಕದ್ರಲ್ಲಿ ಅಂಟ್ವಾಳ್ಕಾಯಿ, ದಾಸವಾಳದ ಎಲೆ, ಚಿಗ್ರೆ ಸೊಪ್ಪು, ಸೀಗೆಕಾಯಿ ಎಲ್ಲ ಒಣಗಿಸ್ಬಿಟ್ಟು ನಿಂಬೆಹಣ್ಣು ಸಿಪ್ಪೆ ಎಲ್ಲ ಒಣಗಿಸಿ ಪುಡಿ ಮಾಡಿಕೊಡ್ತಾಯಿದ್ರು. ಆ ಚಿಗ್ರೆ ಸೊಪ್ಪೆ ಮ್ಯಾಕ್ಸಿಮಮ್ಮು. ಇಲ್ಲಾಂದ್ರೆ ತುಂಬ ಕಾಡು ಕಾಡು ಥರ ಇದೆ ಅಲ್ವಾ, ಅದಕ್ಕೆ ಏನಾದರೂ ಇದಾಗಿರಬೇಕು ಏನು ಇದು. ಅಂದರೆ ನನಗೆ ಗೊತ್ತು ಹುಣಸೆ ಮರದ್ದು ಎಲೆ ಎಷ್ಟೊಂದು ಸ್ವೀಟಾಗಿರುತ್ತೆ, ಅದನ್ನೆಲ್ಲ ತಿಂದಿದ್ದೀನಿ. ಇದು ಕಾಡು ಹುಣಸೆ ಹಣ್ಣಾಗಿರೋದ್ರಿಂದ ಮೇ ಬಿ ಒಂಚೂರು ಕಸಿ ಕಹಿ ಇರಬೇಕು. ಹುಣಸೆ ಮರ ಇಲ್ಲಾಂದರೆ ಚಿಗ್ರೆ ಸೊಪ್ಪು ಅಷ್ಟೇ ಕನ್ಫರ್ಮ್. ಚಿಗ್ರೆ ಸೊಪ್ಪೆ ಅದು ಕನ್ಫರ್ಮ್ ಆಯಿತು. ಈಗ ನನ್ನ ಡ್ರೆಸ್ಸು ನೋಡಿ ಹೇಗಿದೆ ತೋರಿಸ್ತೀನಿ. ಫೈನಲಿ ಡ್ರೆಸ್ ಮೇಲೆ ಡ್ರೆಸ್ ಹಾಕ್ಕೊಂಡು ಫೋಟೋ ತಗೊಳ್ಳೋಕ್ಕೆ, ವೀಡಿಯೋ ತಗೊಳ್ಳೋಕ್ಕೆ ಈಗ ಒಂದು ಮಾಡಿದೆ. ಅಲ್ಲೆಲ್ಲರೂ ಕುತ್ಕೊಂಡು ಒಂದು ಮರದ ನೆರಳಲ್ಲಿ ಒಂದು ಚೆನ್ನಾಗಿರೋ ಬುಕ್ಸ್ನ ಅರ್ಧ ಆದರೂ ಕಂಪ್ಲೀಟ್ ಮಾಡಬೇಕು. ನನಗೆ ಅಂದ್ಕೊಂಡೆ ಸಾಯಂಕಾಲ ಈವ್ನಿಂಗ್ ಗಂಟ ಸನ್ರೈಸ್ ಅಂತೂ ನೋಡೋಕ್ಕಾಗಿಲ್ಲ, ಬೇಗ ಬಂದ್ರೂ ಸನ್ಸೆಟ್ ಆಗೋ ಗಂಟ ಆದರೂ ಇರಬೇಕು ಅನ್ನೋ ಫೀಲ್ ಆಗುತ್ತೆ ಇಷ್ಟೊಂದು ಪೀಸ್ಫುಲ್ಲಾಗೆ. ಆದರೆ ಮಧ್ಯಾಹ್ನ ಮಧ್ಯಾಹ್ನ ಹೋಗ್ತಾ ಹೋಗ್ತಾ ನಿದ್ದೆ ಬಂದ್ಬಿಡುತ್ತೆ ಈ ಬಿಸಿಲಲ್ಲೆಲ್ಲ ಓಡಾಡಿದ್ರೆ. ಅದು ಹೆಂಗಿರುತ್ತೋ ಗೊತ್ತಿಲ್ಲ. ನಾನು ಇನ್ನೂ ತಿಂಡಿನೇ ತಿಂದಿಲ್ಲ, ಹೊಟ್ಟೆ ಹಸ್ವಾಗ್ತಾ ಇದೆ ನನಗೆ. ಮತ್ತು ನೀರು ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ತೊಗೊಂಡು ಬರಬಾರ್ದು, ನಾನು ಇದ್ರಲ್ಲಿ ತೊಗೊಬರ್ಬೇಕಾಗಿತ್ತು ಆ್ಯಕ್ಚುಲಿ. ಮನೇಲಿರೋ ಫ್ಲಾಸ್ಕೆಲ್ಲ ಯಾವುದ್ರಲ್ಲೂ ನೀರು ತರಬೇಕಾಗಿತ್ತು, ನೀರು ಅದು ತಂದಿಲ್ಲ, ಇಲ್ಲೇ ತೊಗೊಳ್ಳೋಣ ಒಂದು ಸ್ವಲ್ಪ ಕೂಲ್ ವಾಟರ್ ಅಂತ ಅಂದ್ಬಿಟ್ಟು. ಸೊ ನೀರು ಕುಡಿಬೇಕು, ಇಲ್ಲೆಲ್ಲಿ ನೀರು ಸಿಗುತ್ತೆ ಅಂತ ಗೊತ್ತಿಲ್ಲ, ಹೋಗೋಣ ಬನ್ನಿ.
ನನಗೆ ತುಂಬ ದಾಹ ಬರ್ತೈತೆ. ನಾನು ನನಗೆ ಗೊತ್ತಿತ್ತು, ನಾನು ಯಾವಾಗಲೂ ಪ್ಯಾಕಿಂಗ್ ಮಾಡ್ಕೊಂಡು ಬರ್ತೀನಿ, ನನಗೂ ಗೊತ್ತು ಹಿಂಗೆಲ್ಲ ಒಬ್ಬಳೇ ಹೋಗ್ಬೇಕಾದ್ರೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಅಟ್ಲೀಸ್ಟು ನಾನು ಮೂಸಂಬಿ ಹಣ್ಣು ತೊಗೊಂಡು ಬಂದಿದ್ದೀನಿ ದಾವಾರ್ತಾ ಇರೋದಕ್ಕೆ. ಇದನ್ನ ಬಿಡಿಸ್ಕೊಂಡು ತಿನ್ನಬೇಕು ಅಷ್ಟೇ ಇವಾಗ. ಏನಕ್ಕೆ ಅಂದರೆ ನೀರಿಲ್ಲ ನನ್ನ ಹತ್ರ ಇವಾಗ. ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ತೊಗೊಂಡು ಬಂದು ತೊಗೊಬಂದು ಏನಾದರೂ ನೀರು ಬಾಟ್ಲ್ ಅಲೋ ಮಾಡಿಬಿಟ್ರೆ ಪ್ಲಾಸ್ಟಿಕ್ಕಿಂದ ಕೊಕೋ ಕೋಲಾ ಜ್ಯೂಸಿಂದನೇ ತುಂಬಿಸ್ ಬಾಟ್ಲ್ಗಳಿಂದನೇ ತುಂಬಿಸ್ಬಿಡ್ತಾರೆ ನಮ್ಮ ಜನ. ನಾವೇ ಮೂರು ವರ್ಷದ ಹಿಂದೆ ಬಂದು ಇಲ್ಲಿರೋ ಪ್ಲಾಸ್ಟಿಕ್ಕೆಲ್ಲ ಅದಿದ್ದೀವಿ ನಿಜ ಹೇಳಬೇಕು ಅಂತಂದರೆ. ನೋ ಪ್ಲಾಸ್ಟಿಕ್ ಅಂತ ಅಂದ್ಬಿಟ್ಟು ನಂದಿ ಹಿಲ್ಸಲ್ಲೆಲ್ಲ ಬಂದು ನಾವು ಲೇಡೀಸ್ ಸಖಿ ಟೀಮಿಂದ ಒಂದು ಮಾಡಿದ್ವಿ ನಾವು. ತುಂಬ ಚೆನ್ನಾಗಿ ನೆನಪಿದೆ. ನನ್ನ ಫ್ರೆಂಡು ಸಖಿ ಅಂತ ಒಂದು ಫೇಸ್ಬುಕ್ ಅದು ಬೈಕ್ ರೈಡಿಂಗ್ ಗರ್ಲ್ಸು ಲೇಡೀಸು ಮಾತ್ರ ಅಲ್ಲಿ ಬರೋದು. ಯಾವಾಗಲೂ ವುಮೆನ್ಸ್ ಆನ್ ವೀಲ್ಸ್ ಅಂತ ಅನ್ನೋದ್ರಲ್ಲೂ ಕೂಡ ಇದೆ. ಯಾವಾಗಲೂ ನಾವು ಬೈಕ್ ರೈಡ್ಸ್ ಜಾಸ್ತಿ ಮಾಡ್ತಾಯಿದ್ವಿ ಲಾಸ್ಟ್ ಟೂ ಆರ್ ತ್ರೀ years. ಈಗ ನಾನು ಫೋರ್ ಟು ಫೈವ್ ಮಂತ್ಸಿಂದ ತುಂಬ ಲೇಝಿ ಆಗಿಬಿಟ್ಟಿದ್ದೀನಿ. ನಮ್ಮ ಗ್ರೂಪ್ಗಳು ಕೂಡ ತುಂಬ ಸೈಲೆಂಟ್ ಆಗಿಬಿಟ್ಟಿದೆ. ನನ್ನ ಹತ್ರ ಅವಾಗ ಇದಿತ್ತು, ಏನು ಆವೆಂಜರು ಇತ್ತು. ಈಗ ಮತ್ತೆ ತೊಗೋಬೇಕು. ನಮ್ಮ ಮನೇಲಿ ಇರೋ ಗಾಡಿಗಳು ನಿಲ್ಸೋಕ್ಕೆ ಸ್ಪೇಸ್ ಇಲ್ಲ. ಸೊ ಇವಾಗ ತಗೊಳಕ್ಕಾಗಲ್ಲ. ನೋಡೋಣ ಮತ್ತೆ ತಿರ್ಗಾ ನನ್ನ ಬೈಕ್ ರೈಡ್ ಜರ್ನಿ ಯಾವಾಗ ಸ್ಟಾರ್ಟ್ ಮಾಡ್ತೀನಿ ಅಂತ. ತುಂಬ ಸ್ವೀಟ್ ಸ್ವೀಟಾಗಿದೆ ನನ್ನ ಈ ಫ್ರೂಟ್. ಬಾಯಿ ಬಾಯಿ ಅರ್ದಾಗ ತುಂಬ ಬೆಟರ್ ಆ್ಯಕ್ಚುಲಿ. ನೀರಿಲ್ಲದೆ ಹೋದರೆ ವಾಟರ್ ಮೆಲನು ಇಲ್ಲಾಂದರೆ ಈ ಥರ ಮೂಸಂಬಿ ತೊಗೊಂಡು ಬಂದುಬಿಟ್ರೆ ಇನ್ನೂ ಒಳ್ಳೇದು ಆ್ಯಕ್ಚುಲಿ. ನಾನು ಇದ್ದಿದ್ದು ನಂಗೆ ಗೊತ್ತಿತ್ತು ಬಿಸಿಲು ಜಾಸ್ತಿ ಹೊಡೆಯುತ್ತೆ ಅಂತ, ಅದಕ್ಕೆ ಒಂದು ಬಾಯಿ ಬ್ಯಾಗಲ್ಲಿ ಇಟ್ಕೊಂಡಿಲ್ಲ. ಇಲ್ಲೊಂದು ಮರ ಇದೆ, ತುಂಬ ಪೀಸ್ಫುಲ್ ಆಗಿದೆ. ಇಲ್ಲಿ ನೆಕ್ಸ್ಟು ನನಗೆ ಏನು ಕಾಣಿಸುತ್ತೆ, ಚಿಕ್ಕಬಳ್ಳಾಪುರ ಎಲ್ಲ ಸಿಗುತ್ತೆ. ನನ್ನ ಹತ್ರ ಖುಷಿ ಅಂತ ಶಾಂತದಾತನಯ ಅಂತ ಅಂದ್ಬಿಟ್ಟು ಎನ್ ಡಿ ಉರಿ ವೀರೇಂದ್ರನಾಥ್ ಅವ್ರದ್ದು ಕನ್ನಡ ಬುಕ್ಸ್ ಇದೆ. ಆ್ಯಕ್ಚುಲಿ ಮೊದಲೆಲ್ಲ ನಾನು ತುಂಬ ನಾವೆಲ್ಸ್ ಓದ್ತಾ ಇದ್ದೆ. ಇವಾಗ ನಾವೆಲ್ಸ್ ಓದೋದಲ್ಲ, ಬುಕ್ಸ್ ಓದೋದಲ್ಲ, ಮೊಬೈಲ್ ಹಿಡ್ಕೊಂಬಿಟ್ಟು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಸೊ ಯಾವಾಗಲೂ ಓದ್ತಾ ಇರಲಿಲ್ಲ. ಪೀಸ್ಫುಲ್ಲಾಗೆ ಒಂದು ಕೋಣನಕುಂಟಲ್ಲಿ ಗೌರ್ಮೆಂಟ್ ಲೈಬ್ರರಿಗೆ ಹೋಗಿ ಅಟ್ಲೀಸ್ಟ್ ಒಂದು ದಿನಕ್ಕೆ ಒಂದು ಎರಡು ಪ್ಯಾರ ಆದರೂ ಓದೋಣ ಅಂತ ಅಂದ್ಕೊಳ್ತಾ ಈಸ್ಕೊಂಡು ಫಿಫ್ಟೀನ್ ಡೇಸ್ ಆಯಿತು. ಒಂದು ಪ್ಯಾರ ಅಲ್ಲ, ಒಂದೆರಡು ಎರಡು ದಿನ ನೋಡಿದೆ, ಒಂದೆರಡು ಪ್ಯಾರ ಓದಿದೆ. ಓದೋಕೆ ಆಗ್ತಾಯಿಲ್ಲ.
ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಮೊದಲು ಒಂದು ಸಲ ಒಂದು ಕಾದಂಬರಿನ ನಾನು ಹಿಡ್ಕೊಂಡ್ರೆ ಕಂಪ್ಲೀಟ್ ಆಗೋ ಗಂಟ ಬಿಡ್ತಾ ಇರಲಿಲ್ಲ, ಅಷ್ಟೊಂದು ಓದ್ತಾ ಇದ್ದೆ ನಾನು ಕಾದಂಬರಿಗಳನ್ನ. ಇವಾಗ ಓದ್ತಾನೇ ಇಲ್ಲ. ನಾನು ಕಾದಂಬರಿ ಓದ್ತಾ ಇದ್ದಾಗ ನನ್ನ ಕನ್ನಡ ಲ್ಯಾಂಗ್ವೇಜು ಅಂದರೆ ಎಷ್ಟು ಸ್ಪಷ್ಟವಾಗಿತ್ತು ಗೊತ್ತಾ? ಪ್ರತಿಯೊಂದು ಅಕ್ಷರಗಳು ಕೂಡ ನಾವು ಎಷ್ಟು ಚೆನ್ನಾಗಿ ಕನ್ನಡ ಓದ್ತೀವಿ, ಕನ್ನಡ ಬರಿತೀವಿ, ಅಷ್ಟೇ ಸ್ಪಷ್ಟವಾಗಿ ಬರುತ್ತೆ. ನನಗೆ ಇವಾಗ ಬೆಂಗಳೂರಿಗೆ ಬಂದುಬಿಟ್ಟು ಎಲ್ಲ ಕಲಬೆರಕೆ ಆಗ್ಬಿಟ್ಟಿದೆ ಅಂತ ಹೇಳೋದಕ್ಕೆ ನಿಜವಾಗ್ಲೂ ಬೇಜಾರಾಗ್ತಾ ಇದೆ. ಯಾಕೆಂದರೆ ನಮ್ಮ ಸುತ್ತಮುತ್ತ ಇರೋರು ನಾವೇ ಮಾಡೋ ತಪ್ಪದು, ನಮ್ಮದೇನು ಅಂದರೆ ಬೇರೆಯವ್ರ ತಪ್ಪೇನು ನಿಜ ಇಲ್ಲ. ಬೇರೆಯವರು ಕನ್ನಡದವ್ರು ಇರೋಲ್ಲ, ಹಿಂದಿಯವ್ರು ಮಾತಾಡ್ತಾರೆ ಅಂದರೆ ಹಿಂದಿಯವ್ರ ಜೊತೆ ಮಾತಾಡಬೇಕು. ಹೊರಗಡೆ ಹೋಯ್ತು ಅಂತ ಅಂದರೆ ಅವ್ರಿಗೆ ಯಾವ ಲ್ಯಾಂಗ್ವೇಜ್ ಬರುತ್ತೆ ಆ ಲ್ಯಾಂಗ್ವೇಜಲ್ಲೇ ಮಾತಾಡಬೇಕು. ಅವರು ಕಲ್ತ್ಕೊತಾರೋ ಇಲ್ವೋ ಗೊತ್ತಿಲ್ಲ. ನಮ್ಮ ಬೆಂಗಳೂರವ್ರ ತಪ್ಪೇನು ಅಂತ ಅಂದರೆ ಜಾಸ್ತಿ ಬೇರೆ ಲ್ಯಾಂಗ್ವೇಜಸ್ ಬೇಗ ಮಾತಾಡ್ತಾರೆ. ನಾನು ಹೈದ್ರಾಬಾದ್ಗೆ ಹೋದರೆ ತೆಲುಗು ಮಾತಾಡ್ತೀನಿ, ಚೆನ್ನೈಗೆ ಹೋದರೆ ತಮಿಳ್ ಮಾತಾಡ್ತೀನಿ. ಇದಕ್ಕೆ ಮ ಕೇರಳ ಹೋದರೂ ಕೂಡ ಅಲ್ಲೂ ಕೂಡ ನಾನು ತಮಿಳ್ ಮಿಕ್ಸು, ಮಲಯಾಳಂ ತುಂಬ ಚೆನ್ನಾಗಿ ಬರೋಲ್ಲ, ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ. ಇನ್ನು ನಾರ್ತ್ ಇಂಡಿಯಾ ಎಲ್ಲ ಹೋದರೆ ಹಿಂದಿ ಮಾತಾಡ್ತೀನಿ. ಇನ್ನೆಲ್ಲರಿಗೂ ಕಾಮನಾಗಿ ಬತ್ತಾ ಬರೋ ಲ್ಯಾಂಗ್ವೇಜು ಇಂಗ್ಲೀಷ್ ಬರುತ್ತೆ. ಈ ಕನ್ನಡ ಯಾವಾಗ ಮಾತಾಡಬೇಕು, ಕನ್ನಡವ್ರು ಸಿಕ್ತ್ರೂ ಕನ್ನಡ ಮಾತಾಡೋಕ್ಕೆ ಚಾನ್ಸ್ ಇಲ್ಲ. ಈಗ ನನ್ನ ಒಂದು ಇದು ಅಂತ ಅಂದರೆ ಯಾರಾದರೂ ಬೇರೆ ಲ್ಯಾಂಗ್ವೇಜ್ ಅವ್ರ ಜೊತೆ ಮಾತಾಡಿದಾಗ ಒಂದು ಒಂದು ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಒಂದೊಂದು ಎರಡು ಅಕ್ ಎರಡು ಪದಗಳನ್ನಾದರೂ ಕನ್ನಡ ಕಲಿಸ್ಬೇಕು ಅಂತ ಅನ್ನೋದು ನಾನು ತುಂಬ ವರ್ಷದಿಂದ ಅನ್ಕೊತಾ ಇದ್ದೆ. ಅದು ಎಷ್ಟಾಗುತ್ತೆ ಅಷ್ಟು ಕಲಿಸ್ತಾನೂ ಇದ್ದೆ. ಇವಾಗ ನೋಡಿ, ಈ ಬುಕ್ಸ್ನ ಅಟ್ಲೀಸ್ಟ್ ಸ್ವಲ್ಪ ಓದೋಣ ಅಂತ ನನ್ನ ಮನದಾಳದ ಮಾತನ್ನ ನಂದಿ ಹಿಲ್ಸಲ್ಲಿ ಬಂದು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಎಷ್ಟೊಂದು ಪೀಸ್ಫುಲ್ ಅನಿಸುತ್ತೆ ನನಗೇನೆ. ನೀವು ಕೂಡ ಯಾವುದಾದ್ರೂ ಬುಕ್ ತೊಗೊಂಡು ಬಂದು ಇಂಥ ಜಾಗದಲ್ಲಿ ಕೂತ್ಕೊಂಡು ಯಾವುದೋ ಒಂದು ಚಿಟ್ಟೆ ಸೌಂಡು ಬರ್ತಾ ಇದೆ ನೋಡಿ, ಆ ಪಕ್ಷಿಗಳ ಸೌಂಡು, ಕಲರವ ಎಲ್ಲ ಕೇಳ್ಕೊಂಡು ಪೀಸ್ಫುಲ್ಲಾಗಿರೋ ಗಾಳಿ ಬೀಸ್ಕೊಂಡು ಒಂದೇ ಒಂದು ಎರಡು ಪೇಜ್ ಓದಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬಾಯ್ ಫ್ರೆಂಡ್ಸ್, ನಾನು ಇವಾಗ ಓದೋಕ್ಕೆ ಹೋಗ್ತೀನಿ. ಬಾಯ್ ಫ್ರೆಂಡ್ಸ್. ನಾನು ಓದ್ತಾ ಇದ್ರೆ ನಿದ್ದೆನೇ ಬರ್ತಾಯಿದೆ. ತುಂಬ ಜನ ಹೇಳ್ತಾ ಇರ್ತಾರೆ ಆ್ಯಕ್ಚುಲಿ ಬುಕ್ ಓದಿದ್ರೆ ನಿದ್ದೆ ಬರುತ್ತೆ ಅಂತ ಅಂದ್ಬಿಟ್ಟು. ಹಂಗೇನೆ ನನಗೆ ಓದಬೇಕು ಅಂತಲೇ ಅಟ್ಲೀಸ್ಟು ನಾನು ಸಾರಾಂಶ ಓದಿದ್ದೀನಿ. ಈಗ ಸಾರಾಂಶಗೂ ನನ್ನ ಜೀವನಕ್ಕೂ ತುಂಬ ಕಂಪ್ಯಾರಿಸನ್ ಅನಿಸುತ್ತೆ. ಇದು ಋಷಿ ಎಂಡ್ಯೂರಿ ವೀರೇಂದ್ರನಾಥ್ ಅವರು ಅಂತ ಅಂದರೆ ಯಾವಾಗಲೂ ಸಸ್ಪೆನ್ಸು ಥ್ರಿಲ್ಲಿಂಗ್ ಅವ್ರದ್ದು ಬರೀತಾರೆ. ಸಾಯಿ ಸುತ್ತಿ ಅವ್ರದ್ದು ಕೂಡ ಹಂಗೆ ಇರುತ್ತೆ. ನಾನು ತುಂಬ ಓದ್ತಾ ಇದ್ದೆ. ಈಗ ಇದರಲ್ಲಿ ಎಂಡ್ಯೂರಿ ವೀರೇಂದ್ರನಾಥ್ ಅವ್ರದ್ದು ಋಷಿ ಅಂತ ಅನ್ನೋದ್ರ ಬಗ್ಗೆ ನಾನು ಸಾರಾಂಶ ಹೇಳ್ತೀನಿ ಕೇಳಿ. ಮನುಷ್ಯರ ದಾಕ್ಷಿಣ್ಯ ಪ್ರವೃತ್ತಿಗೆ ಕಾರಣ ಅವರನ್ನು ಬಲಾತ್ಕಾರವಾಗಿ ತಮ್ಮ ಹಿಡಿತದಲ್ಲಿಟ್ಟುಕೊಳ್ಳುವ ತಂದೆ ತಾಯಿಗಳ ಪ್ರಭಾವ ಎನ್ನಬಹುದು. ಅದಲ್ಲದೆ ಅದಲ್ಲ ಎಂದರೆ ಒಳ್ಳೆಯದೋ ಕೆಟ್ಟದೋ ಕೆಲವು ಅಭಿರುಚಿಗಳ ಬಗ್ಗೆ ಚಿಕ್ಕಂದಿನಿಂದಲೂ ತಾವು ಬೆಳೆಸಿಕೊಳ್ಳಬಹುದಾ ಬಹುದಾದ ಆಸಕ್ತಿಯನ್ನು ಬೆಳೆಸಿಕೊಂಡಿರುವುದು. ಹತ್ತೊಂಬತ್ತು ಇಪ್ಪತ್ತರ ವಯಸ್ಸಿಗೆ ಬರುವ ವೇಳೆಗೆ ಒಬ್ಬ ಯುವಕ ತರುಣ ತಾನು ತಂದೆ ತಾಯಿಗಳ ಕಟ್ಟುಪಾಡಿನಿಂದ ಹೊರಬಂದು ಅವನಿಗೆ ತಾನು ಬಯಸಿದ ಸ್ವಾತಂತ್ರ್ಯ ಸ್ವೇಚ್ಛೆ ದೊರೆತಂತಾಗುತ್ತದೆ. ಮಾನಸಿಕವಾಗಿ ಬೆಳವಣಿಗೆ ಹೊಂದಿರುವ ಅವನಿಗೆ ಹದಿಹರೆಯದಲ್ಲಿ ಅನೇಕ ಬಣ್ಣ ಬಣ್ಣದ ಕನಸುಗಳು ಕಣ್ಣ ಮುಂದೆ ಸುಳಿದು ಅವು ನನಸುಗಳ ನನಸುಗಳೆಂದೇ ಭಾಸವಾಗಿ ಸ್ವೇಚ್ಛೆಯ ಸ್ವೇಚ್ಛೆಗೆ ಇನ್ನೊಂದು ತೆರನಾದ ಅರ್ಥ ಗೋಚರವಾಗುವಂತೆ ಮಾಡುತ್ತದೆ. ಇದು ಪತನದ ಮೊದಲ ಹೆಜ್ಜೆ ಎನ್ನಬಹುದು. ಭ್ರಮೆಗೆ ಒಳಗಾದ ಮನುಷ್ಯ ಅವನು ಅನೇಕ ಸಂದರ್ಭದಲ್ಲಿ ಎಡವುವಂತೆ ಮಾಡುತ್ತದೆ. ಇಲ್ಲಿ ಇಲ್ಲಿ ಬಂದ್ರೂ ಮಕ್ಳುಗಳು ಗಜ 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 ಅಂತೂ ನಿಲ್ಲಿಸ್ತಾನೆ ಇಲ್ಲ. ಯಾರೋ ಬಂದ್ಬಿಟ್ಟು ಕಚ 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 ಅಂತ ಇದ್ದಾರೆ. ಹಾಗಾದರೆ ತನಗೆ ಎದುರಾದ ಪರಿಸ್ಥಿತಿಗಳನ್ನು ಕೆಚ್ಚೆದೆಯಿಂದ ಎದುರಿಸಿ ಮೆಟ್ಟಿ ನಿಲ್ಲುವುದಾದರೆ ಅವನ ಮನಸ್ಸು ಆಜ್ಞೆಗೆ ಒಳಪಟ್ಟು ಅವನು ವೇದಾಂತಿಯಾಗಲು ಸಹಾಯವಾಗುತ್ತದೆ. ನೋಡಿ, ಅವನು ಒಂದು ಕಾಲದಲ್ಲಿ ತಂದೆ ತಾಯಿಗಳು ತುಂಬ ಕಟ್ಟುಪಾಡಿಂದ ಬೆಳೆಸಿದಾಗ ಅವನು ತುಂಬ ಸ್ವೇಚ್ಛೆಯಾಗಿ ಹದಿನೆಂಟು ವರ್ಷ ಆದಮೇಲೆ ಹೊರಗಡೆ ಬಂದು ಅವನು ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಎಲ್ಲ ಮಾಡಿ ಕೊನೆಗೆ ಅವನ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಕೊಂಡು ಋಷಿಯಾಗ್ಬಿಟ್ನಂತೆ. ಸೇಮ್ ನನಗೂ ಹಾಗೆ ಅನ್ನಿಸ್ತಾ ಇದೆ. ನಮ್ಮ ಮನೇಲಿ ನಮ್ಮನ್ನ ತುಂಬ ಕಂಟ್ರೋಲ್ ಮಾಡ್ತಾಯಿದ್ರು. ಒಂದು ಒಂದು ಸ್ಟೇಜ್ ಬಂದಮೇಲೆ ಯಾರೂ ನಮ್ಮನ್ನ ಕಂಟ್ರೋಲ್ ಮಾಡೋಕ್ಕೆ ಬರಲ್ಲ. ಆಮೇಲೆ ಆ ಸ್ಟೇಜ್ ಆದಮೇಲೆ ನಮ್ಗೆ ಏನೇನು ಮಾಡ್ಬೇಕು ಅದೆಲ್ಲ ಮಾಡಾದಮೇಲೆ ತಿರ್ಗಾ ನಾವು ಹೋಗಿ ಸನ್ಯಾಸಿ ಆಗೋ ಥರ ಇದೆ ಇದು. ನನ್ನ ಜೀವನ ನೋಡಿಕೊಂಡೇ ಬರ್ದಿರೋ ಥರ ಇದೆ ಅನ್ನಿಸ್ತಾ ಇದೆ ನನಗಂತೂ. ಕೆಲವು ಒಂದೆರಡು ಮೂರು ಪೇಜ್ ಓದಿದೆ, ನಿದ್ದೆ ಬರ್ತದೆ, ಕಣ್ಣು ಮುಚ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದೆ ಒಂದು ಐದು ಹತ್ತು ನಿಮಿಷ. ಹೊಟ್ಟೆ ಹಸ್ವಾಗ್ತಾಯಿದೆ, ನಾನು ಏನೂ ತಿನ್ಕೊಂಡು ಬಂದಿಲ್ಲ, ನೀರು ಎತ್ಕೊಂಡು ಬಂದಿಲ್ಲ, ಒಂದೊಂದು ಸ್ವಲ್ಪ ಸ್ನ್ಯಾಕ್ಸ್ ಎತ್ಕೊಂಡು ಬಂದಿದ್ದೀನಿ. ಆ ಸ್ನ್ಯಾಕ್ಸ್ ತಿಂದರೆ ನೀರು ಕುಡಿಬೇಕು ಅನಿಸುತ್ತೆ. ಸೊ ಬೆಟರು ಇನ್ನೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ನಿದ್ದೆ ಮಾಡ್ಬೋದು. ನಿದ್ದೆ ಮಾಡೋದನ್ನೆಲ್ಲ ಫೋಟೋ ತೊಗೊಂಡು ವೀಡಿಯೋ ತೊಗೊಂಡು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಾನು ಇಷ್ಟು ಮಾಡಿದ್ದೀನಿ ಅನ್ನೋ ಪೀಸ್ಫುಲ್ ನನ್ಗೆ ಅನ್ನಿಸ್ತಾ ಇದೆ. ಇನ್ನು ಜಾಸ್ತಿ ಟೈಮ್ ಹೋದಷ್ಟು ಮರದ ತಂಪಾದ ನೆರಳು ಕೂಡ ಸಿಗಲ್ಲ ನಮಗೆ. ಬಿಸಿ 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 ಅನಿಸುತ್ತೆ. ಈ ನಂದಿ ಹಿಲ್ಸೇ ಅಷ್ಟೊಂದು ಬಿಸಿ ಆಗಿಬಿಡುತ್ತೆ, ಯಾಕೆಂದರೆ ಬೆಟ್ಟ ಎಲ್ಲ ಕಾವು. ಸೊ ಎಲ್ಲರೂ ಹೋಗ್ತಾ ಇರ್ತಾರೆ. ಹೋಗೋಣ ಬನ್ನಿ ನಾವು ಕೂಡ. ಹಾಯ್ ಫ್ರೆಂಡ್ಸ್, ನಮ್ಮೂರು ಕನಕಪುರ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಕನಕಪುರದಲ್ಲಿ ಅರ್ಕಾವತಿ ಉಗಮ ಸ್ಥಾನ ಎಲ್ಲಿದೆ ಅಂತ ಯಾರಿಗಾದ್ರೂ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಅರ್ಕಾವತಿ ನದಿ ಕನಕಪುರಕ್ಕೆ ಹೋಗಿ ಅದು ಅರ್ಕಾವತಿ ಹುಟ್ಟೋದು ಎಲ್ಲಿಂದ ಗೊತ್ತಾ? ಇಲ್ಲೇ ಅರ್ಕಾವತಿ ನದಿನೇ ಆ್ಯಕ್ಚುಲಿ ಇದಾಗ್ಬಿಟ್ಟಿದೆ. ನಾನು ಉಲ್ಟಾ ತೋರಿಸ್ತೀನಿ. ಅರ್ಕಾವತಿ ನದಿ ಹುಟ್ಟೋದು ಇಲ್ಲಿಂದಾನೇ, ನಂದಿ ಬೆಟ್ಟದಲ್ಲಿ. ನಂದಿ ಬೆಟ್ಟ ಅರ್ಕಾವತಿ ಉಗಮ ಸ್ಥಾನ. ಇಲ್ಲಿ ಹುಟ್ಟೋ ನೀರು ಇಲ್ಲೆಲ್ಲ ಇದ್ಬಿಟ್ಟು ಈ ನದಿ ಆ್ಯಕ್ಚುಲಿ ನಮ್ಮ ಊರಿಗೆ ಕನಕಪುರದ ಮೇಲೆ ಬರುತ್ತೆ. ಆ್ಯಕ್ಚುಲಿ ಕನಕಪುರದ ಮೇಲೆ ಬರೋದ್ರಿಂದ ನಾವು ಅರ್ಕಾವತಿ ಉಗಮ ಸ್ಥಾನ ಇದು ಅಂತ ನೋಡ್ಬೋದು. ಅರ್ಕಾವತಿ ಹುಟ್ಟಿರೋದು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ನೈನ್ ಇದು ಕಟ್ಟಿದ್ದು ಜಲಾಶಯ.
ಉಗಮ ಸ್ಥಾನದಿಂದ ತಿಪ್ಪೇಗೌಡನ ಹಳ್ಳಿಗೆ ಮೂರು ಒಂಬತ್ತು ಎರಡು ಸಾವಿರದ ಒಂಬತ್ತರಿಂದ ಆರು ಒಂಬತ್ತು ಎರಡು ಸಾವಿರದ ಒಂಬತ್ತರವರೆಗೆ ಇದನ್ನ ಕಟ್ಟಿದ್ದಾರೆ ಉಗಮ ಸ್ಥಾನ. ಆ್ಯಕ್ಚುಲಿ ರಾಗಿ ಅರ್ಕಾವತಿ ಎಲ್ಲಿ ಹುಟ್ಟುತ್ತೆ ಅಂತ ನನಗೂ ನಿಜವಾಗ್ಲೂ ಗೊತ್ತಿರಲಿಲ್ಲ, ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು. ಅಂದರೆ ತುಂಬ ಸಲ ಬಂದಿದ್ದೀನಿ, ಈ ಕಡೆಲ್ಲ ಬಂದಾಗೆಲ್ಲ ನಾನು ಅಷ್ಟೊಂದು ಫೋಕಸ್ ಮಾಡಿರಲಿಲ್ಲ, ನೋಡಿದ್ರೂ ಮರ್ತೋಗ್ಬಿಡ್ತಾ ಇದೆ. ಇಲ್ಲೊಂದು ಹತ್ತಿ ಮರ ಇದೆ, ಹತ್ತಿಕಾಯಿ ಎಲ್ಲ ಬಿಟ್ಟಿದೆ. ಸೊ ಅರ್ಕಾವತಿ ಉಗಮ ಸ್ಥಾನ ನೋಡಿದ್ವಿ ಎಲ್ಲ. ಅರ್ಕಾವತಿ ನದಿನೇ ಎಲ್ಲ ಬತ್ತೋಗ್ಬಿಟ್ಟಿದೆ. ಕೆಂಗೇರಿ ಮೋರಿಯಿಂದ ಬರೋ ಬೆಂಗಳೂರು ನೀರೆಲ್ಲ ಹೋಗಿ ಈಗ ಕಪ್ಪು ನೀರಾಗ್ಬಿಟ್ಟು ನಮ್ಮೂರೆಲ್ಲ ಹರಿತಾ ಇದೆ. ತುಂಬ ಬ್ಯಾಡಿಂದ ಬ್ಯಾಡ್ ಅಂತ ಸಿಚುಯೇಷನಲ್ಲಿದೆ ಅರ್ಕಾವತಿ ನದಿ ಇವಾಗ. ಎಲ್ಲ ಕಡೆನೂ ಡ್ಯಾಮ್ ಕಟ್ಬಿಟ್ಟು ಇವಾಗ ಕಾವೇರಿ ನದಿಲೇ ನೀರಿಲ್ಲ, ಇಲ್ಲೂ ನೀರಿಲ್ಲ, ಎಲ್ಲೂ ನೀರಿಲ್ಲ. ಇಲ್ಲಿ ಮರಗಳ ಪಕ್ಕ ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ ನೋಡಿ, ಹೆಬ್ಬ ಒಂಥರ ಹೆಬ್ಬ ಒಂಥರ ಬೆಳ್ಕೊಂಡಿದೆ. ಇಲ್ಲೆಲ್ಲ ಕಲ್ಲುಗಳು ಕಟ್ಟಿದ್ದಾರೆ, ಒಂಥರ ಕಟ್ಟಿರೋ ಇದಕ್ಕೆಲ್ಲ ಹೆಬ್ಬ ಒಂಥರ ಬೆಳ್ಕೊಂಡಿದೆ. ಅದು ಎಷ್ಟೊಂದು ಚೆನ್ನಾಗಿ ಬೆಳ್ಕೊಂಡಿದೆ ಅಂತಂದರೆ ಆ ಮರ ಕಲ್ಲೊಳಗಡೆಯಿಂದ ಬಂದಿರೋ ಥರ ಇದೆ. ಇಲ್ಲಿ ಈ ಮರ ಅಂತೂ ಒಂಥರ ಹಾವೊಂದು ಇದಿರುತ್ತಲ್ಲ ಹಂಗಿದೆ. ಇದು ನೋಡೋಕ್ಕೆ ಒಂಥರ ವಿಚಿತ್ರವಾಗಿದೆ ಈ ಮರ, ಒಂಥರ ನೋಡೋಕ್ಕೆ ಒಂಥರ ಫೀಲ್ ಆಗ್ತಾ ಇದೆ ನೋಡಿ. ಇದು ನೋಡೋಕ್ಕೆ ಒಂಥರ ವಿಚಿತ್ರವಾಗಿದೆ. ಈ ಕಲರ್ ಕಲರು ಹಿಂಗಿಂಗೆ ಆರ್ಚ್ ಬಂದು ಇಲ್ಲೆಲ್ಲ ಋಷಿಗಳಿರುತ್ತಲ್ಲ, ಋಷಿಗಳು ತಪಸ್ಸು ಮಾಡ್ತಾ ಇರ್ತಾರಲ್ಲ ಆ ಥರ ಇದೆ ಈ ಮರ ನೋಡೋದಕ್ಕೆ. ತುಂಬ ಈ ಕಲ್ಲುಗಳ ಮಧ್ಯೆ ಅಲ್ಲಿ ಯಾವ ಯಾವ ಥರ ಬೆಳ್ಕೊಂಡ್ಬಿಡುತ್ತೆ ತುಂಬ ಚೆನ್ನಾಗಿ. ಇಲ್ಲಿ ಕೂಡ ಹತ್ಕೊಂಡು ಹೋಗ್ಬೋದು, ಹತ್ಕೊಂಡು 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 ಎಲ್ಲಿಗೆ ಹೋಗ್ತಾರೆ ಅಂತ ನೋಡೋಣ ಬನ್ನಿ. ಇಲ್ಲಿ ಹತ್ಕೊಂಡು ಹೋದರೆ ಹತ್ತಕ್ಕಾಗತ್ತಾ? ಅಯ್ಯೋ, ಯಾರು ಹತ್ತಾರೆ? ಕಲ್ಲು ಮೆಟ್ಲು ಕಟ್ಟೋಕೆ ಮೊದಲು ಇಲ್ಲೇ ಜಾಗ ಮಾಡಿದ್ದಿದ್ದು, ಅಂದರೆ ಜನಗಳೆಲ್ಲ ಹೋಗ್ತಾ ಇದ್ರಲ್ಲ, ಮೆಟ್ಲುಗಳೆಲ್ಲ ಕಟ್ಟ ಮೇಲೆ ಅಲ್ಲಿದೆ. ಇಲ್ಲೆಲ್ಲ ಒಂಥರ ಸಣ್ಣ ಸಣ್ಣದಿದೆ, ಮೇ ಬಿ ಅವುಗಳು ಕೂಡ ಇದ್ರೂ ಇರ್ಬೋದು, ನಾನು ನೋಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಕಲ್ಲುಗಳೆಲ್ಲ ಮೆಟ್ಲು ಕಟ್ಟಕ್ಕೆ ಮೊದಲು ಈ ಜಾಗದಲ್ಲಿ ಈಸಿಯಾಗಿ ಹೋಗ್ತಾ ಇದ್ರು ನೋಡಿ. ಅಲ್ಲಿಂದ ಬಳಸ್ಕೊ ಬರಬೇಕು, ಮನೇಲಿಂದ ಈಸಿಯಾಗಿ ಬಂದ್ಬಿಟ್ಟು ಈಸಿಯಾಗಿ ಅಡ್ವೆಂಚರು. ತುಂಬ ಗೂಗಲ್ ಮ್ಯಾಪ್ ಹಾಕೊಂಡು ಬಂದರೆ, ವಾಕಿಂಗ್ ಅಂತ ಹಾಕೊಂಡ್ರೆ ಇಲ್ಲೇ ಬರ್ಬೋದು. ಸ್ವಲ್ಪ ಸ್ವಲ್ಪ ಬಿಸಿಲು, ಸ್ವಲ್ಪ ಸ್ವಲ್ಪ ತಣ್ಣಗಾಗ್ತಾಯಿದೆ. ಇಲ್ಲಿ ಕಪ್ಪೆಗಳು, ಹಲ್ಲಿಗಳು, ಮತ್ತು ಮುಟ್ಟಿದ್ರೆ ಮುನಿ ಇವೆಲ್ಲ ಇರುತ್ತಲ್ಲ, ಅವೆಲ್ಲ ಸೌಂಡ್ ಗಜ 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 ಸೌಂಡ್ ಮಾಡುತ್ತಲ್ಲ, ಅದು ಕೇಳೋಕ್ಕೆ ಒಂಥರ ಚೆನ್ನಾಗಿದೆ, ನೋಡೋಕ್ಕೆ ಇಂಪಾಗಿದೆ. ಆ ಫೀಲ್ ಮಾಡಿ ಹೆಂಗೆ ಕೇಳಿಸ್ತಾ ಇದೆ? ಕೇಳಿಸ್ತಾ ಇದೆಯಾ ನೋಡಿ? ಚಿಟ್ಟೆಗಳು ಅವೆಲ್ಲ ಸೇರಿ ಅಂತ ಗುಜು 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 ಮಾಡ್ತಾ ಇದೆ, ಸಖತ್ತಾಗಿದೆ. ಈ ಮರನೂ ಅಷ್ಟೇ, ನೋಡಕ್ಕೆ ತೆಳ್ಳಕ್ಕೆ ಹಿಂಗೆಲ್ಲ ಬೆಳ್ಕೊಂಡಿದ್ರು. ತುಂಬ ಚಿಕ್ಕ ಚಿಕ್ಕ ಎಲೆ ಇದ್ರೂ ಒಂದು ಎಲೆಗೆ ಒಂದು ಎಲೆ ಒತ್ತರಿಸ್ಕೊಂಡಿದೆ ನೋಡಿ. ಅಲ್ಲಿ ತುಂಬ ಎಲೆ ಒತ್ತರಿಸ್ಕೊಂಡಿರೋದ್ರಿಂದ ತುಂಬ ಪೀಸ್ಫುಲ್ ಅನ್ಸುತ್ತೆ ಇಲ್ಲಿ ನೋಡೋದಕ್ಕೂ ಕೂಡ ಸಖತ್ತಾಗಿದೆ. ಇದು ಹೋಗೋ ರೋಡು ಒಂದು, ಬರೋ ರೋಡು ಒಂದು ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ಎಲ್ಲ ನೋಡಿ ಎಲೆಗಳೇ ಎಲ್ಲ, ಎಲ್ಲ ಮರದಲ್ಲೂ ಎಲೆಗಳಿಲ್ಲ, ಆ ಕೊಂಬೆಗಳು ಮಾತ್ರ ಇದೆ. ಇದು ಒಳಗಡೆಯಿಂದ ಎಲ್ಲಿಂದ ನೀರು ಎಳ್ಕೊಳ್ಳೋದೋ ಗೊತ್ತಿಲ್ಲ. ಇವಾಗ ಇವಾಗ ಒಂದೊಂದು ಚೂರು ನೀರು ಬಂದರೆ ಸಾಕು ಹಿಡ್ಕೊಂಡ್ಬಿಡುತ್ತೆ. ಮರಗಳು ನೋಡಿ ಒಂದೊಂದು ಚೂರು ಪಾಚಿ ಎಲ್ಲ ಇದೆ. ಗ್ರೀನ್ ಟೈಮಲ್ಲಿ ಬಂದರೆ ಇಲ್ಲಿ ಒಣಗೋಗಿ ಹೋಗಿರೋದೆಲ್ಲ ಫ್ರೆಶ್ ಆಗಿರುತ್ತೆ ನಿಜವಾಗ್ಲೂ. ಒಂಟಿಯಾಗಿ ಒಂದು ನಂತರ ಯಾವುದೋ ಒಂದೇ ಒಂದು ಗಿಡ, ಎಲೆನೂ ಇಲ್ಲ, ರೆಂಬೆ ಇಲ್ಲ, ಕೊಂಬೆ ಇಲ್ಲ, ಒಂದೇ ಒಂದು ಹೂವು ಬಿಟ್ಬಿಟ್ಟಿದೆ. ಎಷ್ಟು ಪೀಸ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ. ನೋಡಿ ಈ ಸಾಕ್ಸ್ಗಳು, ಈ ಪ್ಲಾಸ್ಟಿಕ್ಕು, ಈ ಟ್ಯಾಬ್ಲೆಟು ಇವನ್ನೆಲ್ಲ ಬಿಸಾಡೋದು ಅಂತಂದರೆ ಅಲ್ಲೊಂದಿದೆ ನೋಡಿ ಯಾವುದೋ ಒಂದು ಇನ್ನೂ ಒಂದು. ಆದರೂ ಪಲ್ಪರ್ ಕಲರ್ ಸಖತ್ತಾಗಿದೆ ನೋಡಿ. ಇದು ನಾನು ಫುಲ್ಲು ಹಿಡ್ಕೊಂಡು ತಪ್ಕೊಂಡ್ರೆ ಸಿಗಲ್ಲ, ನಂತರದವ್ರು ಇಬ್ಬರು ತಪ್ಕೋಬೇಕು ಈ ಮರನ. ಅಷ್ಟು ದೊಡ್ಡಕ್ಕಿದೆ ಇದು ನೀಲಗಿರಿ ಮರ. ಇದು ತುಂಬ ಕಾಡುಗಳಲ್ಲಿ ಮಾತ್ರ ಬೆಳೆಯುತ್ತೆ. ಇಷ್ಟೊಂದು ದಪ್ಪಗೆ, ಇಷ್ಟೊಂದು ಯೂಸ್ ಆಗಿ, ಇಷ್ಟೊಂದು ಲೆಂತಿಯಾಗಿ. ಎಲ್ಲಿ ನೀರಿನ ಅಂಶ ಚೆನ್ನಾಗಿರುತ್ತೆ, ತುಂಬ ಆಳವಾಗಿ ಬೇರ್ ಬಿಟ್ಕೊಳಕ್ಕಾಗುತ್ತೆ, ಅಲ್ಲಿ ಮಾತ್ರ ದೊಡ್ಡ ದೊಡ್ಡ ಸಿಗುತ್ತೆ. ನಮಗೆ ಕಂಜೆಸ್ಟಿಂಗ್ ಆದ್ರೆ ನಿಜವಾಗ್ಲೂ ಬೆಳೆಯೋಕ್ಕಾಗಲ್ಲ. ಅದಕ್ಕೆ ನಮ್ಮ ಮನಸ್ಸು ಕೂಡ ವಿಶಾಲವಾಗಿರ್ಬೇಕು ಬೆಳೆಯೋಕ್ಕೋಸ್ಕರ. ಸೊ ನಾವ್ ಯಾವುದೇ ಥರ ಕಂಜೆಸ್ಟಿಂಗ್ ಪ್ಲೇಸಲ್ಲಿ ಇದ್ರೆ ಕೂಡ ನಮ್ಮ ಬೆಳವಣಿಗೆ ಕೂಡ ಆಗಲ್ಲ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ನೀವು ಕಾಮೆಂಟ್ ಮಾಡಿ. ಎಷ್ಟು ದೊಡ್ಡ ಮರ ನೋಡಿ, ಅಷ್ಟೇ ದೊಡ್ಡದಾಗಿ ರೆಂಬೆ ಕೊಂಬೆಗಳೆಲ್ಲ ಬಿಟ್ಕೊಂಡಿದೆ. ಹಿಡ್ಕೊಂಡ್ರೆ ಅಲ್ಲಿ ಮೂರು ಜನ ಹಿಡ್ಕೊಬೇಕಾಗುತ್ತೆ ಅನ್ಸುತ್ತೆ. ಅಲ್ಲಿ ಆ ಮರ ಅಷ್ಟು ದೊಡ್ಡದಾಗಿರೋದಕ್ಕೆ ಅಷ್ಟು ರೆಂಬೆ ಕೊಂಬೆಗಳೆಲ್ಲ ತುಂಬ ವಿಶಾಲವಾಗಿದೆ. ಎಷ್ಟು ಪಕ್ಷಿಗಳು ಬರುತ್ತೆ ಇಲ್ಲೆಲ್ಲ. ಈ ಮರದಿಂದ ತುಂಬ ಮನೆ ಕಟ್ಬೋದು, ಪೀಠೋಪಕರಣಗಳೆಲ್ಲ ಮಾಡ್ಬೋದು. ಅಡ್ವೆಂಚರ್ ರೋಡ್ಸ್ ನೋಡಿ, ರೋಡ್ ಇಲ್ಲದೆ ಇರೋ ರೋಡಲ್ಲಿ ಆ ಕಾಲದಲ್ಲಿ ಹಿಂಗೆ ಹೋಗ್ತಾ ಇದಾರಲ್ಲ. ಇವಾಗಾದರೆ ಮಳೆ ಇಲ್ಲದೆ ಇರೋದಕ್ಕೆ ಡ್ರೈ ಆಗಿಬಿಟ್ಟಿದೆ. ಇಲ್ಲಿ ರೋಡೆಲ್ಲ ಕಾಣಿಸ್ತದೆ ನೋಡಿ. ಪ್ಲಾಸ್ಟಿಕ್ ಅವಾಯ್ಡ್ ಮಾಡೋದು, ಎಷ್ಟೊಂದು ಪ್ಲಾಸ್ಟಿಕ್ ಇದೆ. ಸೊ ಅದಕ್ಕೆ ಈ ಪ್ಲಾಸ್ಟಿಕ್ನೆಲ್ಲ ನಿಜವಾಗ್ಲೂ ಇವಾಗೂ ನನ್ಗೆ ಫೀಲ್ ಆಗ್ತಾ ಇದೆ, ಆ ಎಲ್ಲ ಬ್ಯಾಗಲ್ಲಿ ತುಂಬ್ಕೊಂಡು ಹೋಗಿ ಅಲ್ಲಿಗೆ ಹಾಕ್ಬಿಡ್ಬೇಕು ಅಂತ. ಬಟ್ ನನ್ನ ಬ್ಯಾಗೇ ತುಂಬ ಹೋಗಿದೆ. ಸೊ ಇಲ್ಲಿ ಜಾಗನೇ ಇಲ್ಲದೆ ಇರೋ ರೋಡಲ್ಲಿ ಜಾಗ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ ಹೆಂಗಿದೆ, ಜಾಗ ಇಲ್ಲದೆ ಇರೋ ಜಾಗ. ಸೊ ಇದು ಟ್ರೆಕ್ಕಿಂಗ್ ಅಂತಂದರೆ ಹಿಂಗೆ ಇರುತ್ತೆ ಟ್ರೆಕ್ಕಿಂಗ್. ಬೆಟ್ಟ ಹತ್ತೋದು, ಕಾಡು ಇಳಿಯೋದು, ಕಾಡು ಹತ್ತೋದು. ನೋಡಿ ಯಾರೋ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಂಡು ಬಂದು ಹೆಂಗೆ ಪರಿಸರನ ಹಾಳು ಮಾಡ್ತಾ ಇದ್ದಾರೆ ಅಂದರೆ ತುಂಬ ಕೆಟ್ಟದಾಗಿ ಹಾಳು ಮಾಡ್ತಾ ಇದ್ದಾರೆ. So
Hey, this spot is good now.
ಆಡೋದ
ನೀವು ಹೇಳೋದು ಮಾಡಬೇಕಾ?
ಆ ಅದಕ್ಕೆ ಮೈಕ್ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಆಲದ ಮರ. ನಾವು ಚಿಕ್ಕವರಾಗಿದ್ದಾಗ ಆಲದ ಮರದ ಪಕ್ಕ ಇನ್ನೊಂದು ಏನೋ ಇರ್ತಾಯಿತ್ತು, ಉಯ್ಯಾಲೆ ಆಡೋಕ್ಕೆಲ್ಲ ಮೇಲೆಲ್ಲ ಹತ್ತುತ್ತಾ ಇದ್ವಿ. ಇವಾಗ ನಾನು ಉಯ್ಯಾಲೆ ಆಡ್ತೀನಿ, ನಾನು ವೇಟ್ ತಡ್ಕೊಳಕ್ಕಾಗದೆ ಅದು ಕೆಳಗಡೆ ಬಂದ್ಬಿಡ್ತಾ ಇದ್ದೆ. ಇನ್ನೊಂದ್ಸಲ ಮಾಡ್ತೀನಿ, ಓಕೆನಾ? ನೋಡಿ, ಅಲ್ಲಿ ಆ ಆಲದ ಮರದೊಳಗಡೆ ಕೆಂಪು ಕೆಂಪು ಆರೆಂಜ್ದು ಹಣ್ಣುಗಳಿದೆ. ಅಲ್ಲಿ ಕಿತ್ಕೋಬೇಕು ಅನ್ನಿಸ್ತಾ ಇದೆ, ಬಟ್ ಸಿಗಲ್ಲ ನನಗೆ. ಅದು ತುಂಬ ಚೆನ್ನಾಗಿದೆ ಅಲ್ಲಿ. ಒಂದು ಫೋಟೋ. Thank you. ನೋಡಿ, ಯಾರ್ಯಾರು ಸಿಗ್ತಾರೆ ಅವ್ರಿಗೆಲ್ಲ ನನ್ನ ಹತ್ರ ವೀಡಿಯೋ ಮಾಡಿಸ್ಕೊಳ್ಳೋದು, ಫೋಟೋ ತೆಗಿಸ್ಕೊಳ್ಳೋದು. ಅಯ್ಯಪ್ಪ, ಭಯ ಆಗೋಯ್ತು ನನಗೆ. ಪಕ್ಕದಲ್ಲಿ ಏನಾದ್ರು ಹೋದರೆ ಹಾವು ಹೋದಂಗೆ ಅನಿಸುತ್ತೆ. ಒಂದು ಸಲ ಹೋಗಿ ನಾನು ಆವಾಗಲೇ ಬಂದೆ, ತಿರ್ಗಾ ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ನಂದಿ ಅಂದರೆ ಇಲ್ಲಿ ನೋಡಿ, ಯಾರೋ ನಂದಿ ತಲೆನೇ ಕೆಚ್ಚಾಕ್ಬಿಟ್ಟಿದ್ದಾರೆ. ಇದೇ ನಂದಿ ಎಂಟ್ರಿ, ನಂದಿ ಬೆಟ್ಟದ ಎಂಟ್ರಿ ಇದು. ಆವಾಗಲೇ ಒಂದು ಸಲ ಹೋಗಿದ್ದೆ, ತಿರ್ಗಾ ತಿಂಡಿ ತಿನ್ಕೊಬರೋಕ್ಕೆ ಕೆಳಗಡೆ ಹೋಗಿದ್ದೆ. ಮತ್ತು ಆ ತಿಂಡಿ ತಿನ್ಕೊಂಡು ಬಂದುಬಿಟ್ಟು ತಿರ್ಗಾ ಹೋಗ್ತಾ ಇದ್ದೀನಿ ಮೇಲ್ಗಡೆ. ಆವಾಗ ಬೇರೆ ಡ್ರೆಸ್ಸು, ಇವಾಗ ಬೇರೆ ಡ್ರೆಸ್ಸು. ಈಗ ದೇವಸ್ಥಾನದ ಆವಾಗಲೇ ಸೂರ್ಯ ಮುಳುಗೋ ಕಡೆ ಟಿಪ್ಪು ಪಾಯಿಂಟ್ಗೆಲ್ಲ ಹೋಗಿದ್ದೆ. ಇವಾಗ ಸೂರ್ಯ ಹುಟ್ಟೋ ಕಡೆ ಹೋಗಬೇಕು, ದೇವಸ್ಥಾನದ ಒಳಗಡೆ ಹೋಗಬೇಕು. ಸೊ ನೀರು ತಿರ್ಗಾ ನೀರು ಕುಡಿಬೇಕು ಅನ್ನಿಸ್ತಾ ಇದೆ ಊಟ ಮಾಡಾದ್ಮೇಲೆ. ಬೆಲ್ಗ ಮರ ಎಲ್ಲ ಹತ್ತದ ಮೇಲೆ ಇಲ್ಲೋಗಿ ವೀಡಿಯೋ ಮಾಡ್ಕೊಂಬರ್ತೀನಿ ರೀ. ಓಕೆ
మా అమ్మ వేసింది కదా, వేసింది మా అమ్మ.
ఆయమ్మ.
అమ్మ వేసింది.
ಐದು.
రమ్య బారమ్మ.
ನೀನು ಸೇರ್ಬಿಟ್ಟೆ ಬರ್ತೀನಿ ನಾನು.
ಫ್ರೆಂಡ್ಸ್, ಯಾವ ದೇವಸ್ಥಾನಕ್ಕೆ ಹೋದರೂ ನಾವು ಫಸ್ಟು ಗಣಪತಿ ದೇವಸ್ಥಾನ ಹೋಗದೆ ನಾವು ಹೋಗಲ್ಲ. ಸೊ ಎಂಟ್ರಿನಲ್ಲೇ ಅಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅದಾದಮೇಲೆ ಇಲ್ಲಿ ಗಣಪತಿ ದೇವಸ್ಥಾನ ಇದೆ. ಇವರು ನಲ್ವತ್ತು ವರ್ಷದಿಂದ ಇವರು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರಂತೆ. ನೀವು ಯಾವ ಊರವರು ಸ್ವಾಮಿ?
ನಂದಿ.
ಇಲ್ಲೇನಾ? ಇಲ್ಲೇ ಇರ್ತೀರಾ ನೀವು?
ಇಲ್ಲ ಇಲ್ಲ, ನಂದಿ.
ನಂದಿ. ಓಕೆ. ಇಲ್ಲಿ ಇದ್ರದ್ದು ಏನಾದರೂ ವಿಶೇಷತೆ ಏನಾದರೂ ಗೊತ್ತಾ?
ಇದ್ದಿದ್ದೇನಿಲ್ಲ, ಅದ್ರದ್ದು ಬೇಕಾದ್ರೆ ಹೇಳ್ತೀವಿ.
ಅದ್ರದ್ದು ಏನು ಹೇಳಿ ಹೇಳಿ.
ಅದು ರಾಘವೇಂದ್ರ ಸ್ವಾಮಿಗಳ ಹಿಂದಿನ ಜನ್ಮ ಪ್ರತಿಷ್ಠೆ ಮಾಡಿರೋದು ಅದು.
ಆ ಅದನ್ನ ಆರ್ನೂರು ವರ್ಷದ ಹಿಂದೆ ವಾಸ.
ಹಾಂ, ಆರುನೂರು ವರ್ಷ ರಾಘವೇಂದ್ರ ಸ್ವಾಮಿಗಳಿದ್ದಿದ್ದು.
ಹಾಂ,
ಅವರ ಹಿಂದಿನ ಜನ್ಮ ಎಲ್ಲಿಗೋಗುತ್ತೇನೋ ಗೊತ್ತಿಲ್ಲ. ದಕ್ಷಿಣಮುಖಿ ಆಂಜನೇಯ ಅದು.
ಹೌದಾ?
ಹ್ಞೂ,
ಓಕೆ. ಅಲ್ಲೂ ನೀವೇ ಪೂಜೆ ಮಾಡ್ತೀರಾ?
ಹಾಂ, ಅಲ್ಲಿ ನಾನು
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಗಂಟೆ ಇರ್ತೀವಿ?
ಶನಿವಾರ ಭಾನುವಾರ ನಾಲ್ಕು ಐದು ಗಂಟೆಯಿಂದ ಶುರು ಮಾಡಿರ್ತೀವಿ. ಮಿಕ್ಕಿರೋ ದಿನಗಳಲ್ಲಿ ಆರೂವರೆ, ಏಳು, ಎಂಟು,
ಅಂದರೆ ಸನ್ರೈಸ್ ನೋಡೋಕ್ಕೋಸ್ಕರ, ಬೆಳಿಗ್ಗೆ ಸೂರ್ಯ ಹುಟ್ಟೋದು ನೋಡೋಕ್ಕೋಸ್ಕರ ಎರಡು ಗಂಟೆಯಿಂದನೇ ಬಿಟ್ಬಿಡ್ತಾರಾ? ಒಳಗಡೆ ಎಲ್ಲ ಬಂದ್ಬಿಡ್ತಾರಾ?
ಆರು ಆರು ಇದು ಐದೂವರೆ ಬಿಡೋದು.
ಐದೂವರೆ ಒಳಗೆ ಮೇಲ್ಗಡೆ ಬಿಡ್ತಾರಾ? ಎರಡು ಗಂಟೆಗೆಲ್ಲ ಬಂದರೆ ಅಲ್ಲೇ ಕಾಯ್ಬೇಕಾ, ವೆಯ್ಟ್ ಮಾಡಬೇಕಾ?
ಕಾಯ್ಬೇಕು, ಮಧ್ಯರಾತ್ರಿಯಿಂದ ಕಾಯ್ತಾ ಇರ್ತಾರೆ.
ಹೌದಾ?
ಓಕೆ, ಇವಾಗ ಯಾವುದು ಸೂಸೈಡ್ ಪಾಯಿಂಟ್ ಆ ಥರ ಎಲ್ಲ ಏನು ಆಗಲ್ಲ ಅಲ್ವಾ? ಈಗೇನು ಪ್ರಾಬ್ಲಮ್ ಆಗ್ತಾ ಇಲ್ಲ ಅಲ್ವಾ?
ಇಲ್ಲ, ಇವಾಗೇನಿಲ್ಲ, ಸದ್ಯ ಏನಿಲ್ಲ.
ಮೊದಲೆಲ್ಲ ತುಂಬ ಜಾಸ್ತಿ ಆಗ್ತಾ ಇತ್ತಲ್ವಾ ಅದು ಸೂಸೈಡ್ ಪಾಯಿಂಟ್ ಇರೋದವು ಟ್ರಿಪಲ್ ರೋಡಲ್ಲಿ?
ಇವಾಗೇನಿಲ್ಲ ಅಂಥದ್ದು.
ಈಗೆಲ್ಲ ಏನಿಲ್ಲ, ಈಗೆಲ್ಲರೂ ಸೇಫ್ಟಿ ಪೊಲೀಸ್ ಎಲ್ಲ ಇರೋದಾರೆ, ಸೆಕ್ಯೂರಿಟಿ ಎಲ್ಲ ಇದೆ. ಓಕೆ, ಇಲ್ಲೇ ಪೊಲೀಸ್ ಕೂಡ ಇದ್ದಾರೆ ನೋಡಿ. ಯಾವ ದೇವಸ್ಥಾನಕ್ಕೆ ಬಂದರೂ ಫಸ್ಟು ಗಣ ಗಣಪತಿನ ನೋಡ್ಕೊಳ್ದೆ ಬೇಡ್ಕೊಳ್ದೆ ಹೋಗದೆ ಹೋದರೆ ತುಂಬ ಚೆನ್ನಾಗಿರಲ್ಲ. ಸೊ ಫಸ್ಟ್ ಏಡ್ಗೆ ಇರೋದೇ ಎಂಟ್ರಿನಲ್ಲೇ ಗ ನಂದಿ ಹಿಲ್ಸ್ ಬರಬೇಕಾದ್ರೆ ಇವರು ನಂದಿಲೇ ಇರುವಂಥ ಪ್ಲೇಸಲ್ಲಿ ಇದ್ದಾರೆ. ಇಲ್ಲಿ ನಂದಿ ಹಿಲ್ಸ್ ಅಂತ ಏನಕ್ಕಿದೆ ಅಂತಂದರೆ ಎಲ್ಲ ಕಡೆನೂ ನಂದಿ ವಿಗ್ರಹಗಳೇ ಜಾಸ್ತಿ ಇದೆ. ನಂದಿ ಬೆಟ್ಟದಲ್ಲಿ ಎಷ್ಟು ನಂದಿ ವಿಗ್ರಹಗಳಿದೆ ಈ ಥರದ್ದು ಟೋಟಲ್?
ನಂದಿ ವಿಗ್ರಹಗಳು ಒಂದು, ಎರಡು, ಮೂರು, ಮೂರಿದೆ.
ಮೂರಿದೆಯಾ? ತುಂಬ ಅಲ್ಲಲ್ಲೇ ತುಂಬ ಕಾಣಿಸ್ತು ನನಗೆ, ಅದಕ್ಕೋಸ್ಕರ ಕೇಳಿದೆ.
ಮೂರಿದೆ.
ಎಲ್ಲ ಕಡೆ ಚಿಕ್ಕ ಚಿಕ್ಕದು, ಕೆಲವೆಲ್ಲ ಇಲ್ಲಿ ಸ್ಪಾಯ್ಲ್ ಆಗ್ಬಿಟ್ಟಿದೆ.
ಅದು ಹೋಗಿರೋದು ಅವೆಲ್ಲ.
ಹಾ,
ಇರೋದು ಚೆನ್ನಾಗಿರೋದು ಮೂರು.
ಚೆನ್ನಾಗಿರೋದು ಮೂರು, ಮಿಕ್ಕವೆಲ್ಲ ಹಾಳಾಗ್ಬಿಟ್ಟಿದೆ. ಎಷ್ಟೊಂದು ವಿಗ್ರಹಗಳನ್ನೆಲ್ಲ ಹಾಳು ಮಾಡ್ಬಿಟ್ಟಿದ್ದಾರೆ ಅವರು. ಯಾರು ಹಾಳು ಮಾಡಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಒಟ್ನಲ್ಲಿ ತುಂಬ ವಿಗ್ರಹಗಳು ನಂದಿ ಬೆಟ್ಟ ಅಂತ ಅಂದ್ರೆ ನಂದಿ ವಿಗ್ರಹಗಳೇ ಜಾಸ್ತಿ ಇದೆ, ಅದಕ್ಕೆ ನಂದಿ ಬೆಟ್ಟ ಅಂತ ಇಟ್ಟಿದ್ದಾರೆ.
ಇದೇನಾ?
ಹಾಂ, ಅದೇ ಸಬ್ಸ್ಕ್ರೈಬ್ ಮಾಡಿ. ಸೇಮು ಫೇಸ್ಬುಕ್ಕಲ್ಲೂ ಯೂಟ್ಯೂಬಲ್ಲಿ ಇದು ಫೇಸ್ಬುಕ್ಕಲ್ಲೂ ಮಾಡಿ. Thank you.
ಹಾ, welcome.
ನಿಮ್ಮ ಹೆಸರು ಹೇಳಿ?
ರಮ್ಯಾ.
ರಮ್ಯಾ ಅಂತನಾ? ಯಾವೂರಿಂದ ಬಂದಿದ್ದೀರಾ?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರದಿಂದ ಬಂದಿದ್ರು. ನನಗೆ ಇವರು ಫೋಟೋ ತೆಗಿಯೋಕ್ಕೆ ವಿಡಿಯೋ ತೆಗಿಯೋಕ್ಕೆ ಹೆಲ್ಪ್ ಮಾಡಿದ್ರು ಇವ್ರನ್ನ.
ಇವ್ರು ನಮ್ಮ ಅತ್ತೆ, ಅವ್ರು ನಮ್ಮಮ್ಮ, ಇದು ನನ್ನ ಮಗಳು.
ಹಾಯ್ ಹಾಯ್,
ಹಾಯ್.
ಈ ವಿಡಿಯೋನು ಹಾಕ್ತೀನಿ ನೋಡಿ. ಹೊಸ ಫ್ರೆಂಡ್ಸು ದೊಡ್ಡಬಳ್ಳಾಪುರದಿಂದ ಬಂದಿರೋರು ನನಗೆ ಸಿಕ್ಕಿದ್ರು. ಸೊ ಅವರು ನಮ್ಮ ಜೊತೆ ಬರ್ತಾ ಇದ್ದಾರೆ. ಸೊ ನೆನಪಾಯಿತು, ಅದಕ್ಕೆ ಹೇಳ್ತಾ ಇದ್ದೆ. ಸೊ ಹೊಸಬ್ರನ್ನ ಮಾತಾಡ್ಸೋಕ್ಕೆ ನನಗೆ ತುಂಬ ಖುಷಿ ಅನಿಸುತ್ತೆ. ಸೊ ಒಬ್ಬಳೇ ಬಂದಾಗ ಒಬ್ಬಳೇ ಬಂದಿದ್ದೀನೋ ಫೀಲ್ ಬರಬಾರ್ದು ಅಂತಲೇ ಎಲ್ಲರನ್ನೂ ಬೇರೆ ಬೇರೆಯವ್ರನ್ನೆಲ್ಲ ಮಾತಾಡಿಸ್ತಾ ಇದ್ದೀನಿ. ಯಾರ್ದಾರ ಒಬ್ರ ಜೊತೆ ಹೋದರೆ ಅವ್ರ ಜೊತೆ ಮಾತ್ರ ಮಾತಾಡಬೇಕಾಗುತ್ತೆ. ಬೇರೆ ನೋಡಿ ನಂದು ಹೆಂಗೆ ಸುತ್ತುತ್ತಾ ಇದೆ, ಟ್ರಯಾಂಗಲಲ್ಲಿ ಸುತ್ತುತ್ತಾ ಇದೆ. ಇವಾಗ ಒಬ್ಬಳೇ ಬರ್ದೇ ಇರೋದ್ರಿಂದ ಬೇರೆ ಯಾರು ಸಿಗ್ತಾರೆ ಅವ್ರ ಜೊತೆ ಎಲ್ಲ ಮಾತಾಡ್ಸ್ಕೊಂಡು, ಎಲ್ಲರ ಜೊತೆನೂ ಫೋಟೋ ತೆಗಿಸ್ಕೊಂಡು ವೀಡಿಯೋ ತೆಗಿಸ್ಕೊಂಡು ಹೋಗ್ತಾ ಇರ್ಬೋದು, ಎಂಜಾಯ್ ಮಾಡಿಕೊಂಡು. ಒಬ್ಬಳೇ ಬರೋದಕ್ಕೆ ಹಾಂ, ನಾನು ಒಬ್ಬಳೇ ಬಂದಿರೋದು.
ಒಂದೇ ಒಂದೇ ಹತ್ರ ಬನ್ನಿ ನಿಮ್ಮ ಗ್ರೂಪು. ಫೈವ್ ರುಪೀಸ್ ಕೊಡಿ ಸ್ಲಿಪ್ಪರ್ದು.
ಕೊಡ್ತೀನಿ, ಓಕೆ ಕೊಡ್ತೀನಿ. ಈಗ ಒಳಗಡೆ ಬಂದಿದ್ದೀನಿ. ಇದು ತುಂಬ ಚೆನ್ನಾಗಿದೆ ಪ್ಲೇಸು. ಇಲ್ಲಿ ಕೆಲವು ಕಡೆ ಹೊರಗೆ ಹೋಗುವ ದಾರಿ ಇದು, ನೋ ಎಂಟ್ರಿ. ಇದು ಈ ಕಡೆಯಿಂದ ದೇವಾಲಯಕ್ಕೆ ಹೋಗುವ ದಾರಿ. ಸರ್ವಜ್ಞನ ನುಡಿಗಳು ಎಲ್ಲ ಇದೆ. ಇದು ಕಲ್ಲಿಂದ ಕಟ್ಟಿರೋದ್ರಿಂದ, ಬೆಟ್ಟದ ಮೇಲಿರೋದ್ರಿಂದ, ಭೂಮಿಯ ಆಳದಿಂದ ಎಷ್ಟೊಂದು ಎತ್ತರದಲ್ಲಿದೆ ಇದು. ಆ್ಯಕ್ಚುಲಿ ಅದರಿಂದ ಎಷ್ಟು ತಂಪು ಅನ್ಸುತ್ತೆ ಗೊತ್ತಾ? ಈಗೆಲ್ಲ ಸೀಟಿನ ಮನೆಗಳು ಬಂದ್ಬಿಟ್ಟು ಹೆಂಗಾಗಿದೆ ಅಂತಂದರೆ ಆ ಕೂಲ್ನೆಸ್ ಫೀಲೇ ಆಗಲ್ಲ ನಮ್ಮ ಮನೆ ನಮ್ಗಳೆಲ್ಲ. ಸರ್ವಜ್ಞನ ನುಡಿ ಅಂತ ಇದೆ. ಉತ್ಪತ್ತಿಗೆ ಬೊಮ್ಮಗಡ, ಸ್ಥಿತಿಗೆ ವಿಷ್ಣುಗಡ, ಅಥವಾ ಗೈವುದಕ್ಕೆ ರುದ್ರಗಣ, ಇವರುಗಳ ಸ್ಥಿತಿಯ ನರಿಯ ಎಂದು ಸರ್ವಜ್ಞ. ಉತ್ಪತ್ತಿಗೆ ಬ್ರಹ್ಮ ಬೊಮ್ಮಗಡ, ಸ್ಥಿತಿಗೆ ವಿಷ್ಣುಗಣ, ಅಥವಾ ಗೈವುದಕ್ಕೆ ರುದ್ರಗಣ, ಇವರುಗಳ ಸ್ಥಿತಿಯ ನರಿಯೆಂದ ಸರ್ವಜ್ಞ. ಸರ್ವಜ್ಞನ ಈ ವಚನಗಳನ್ನ ಅರ್ಥ ಮಾಡ್ಕೊಳ್ಳುವಷ್ಟು ನಾನು ಪ್ರಬುದ್ಧವಾಗಿಲ್ಲ, ಆದರೂ ಕೆಲವು ಅರ್ಥ ಆಗುತ್ತೆ. ಸೊ ಸರ್ವಜ್ಞ ಬಸವಣ್ಣ ವಚನಗಳು ಇವೆಲ್ಲ ನೋಡ್ತಾ ಇರೋದಕ್ಕೆ, ಕೇಳ್ತಾ ಇರೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಏನಾದರೂ ನಾವು ಅಳವಡಿಸ್ಕೊಂಬಿಟ್ರೆ ನಾವೆಲ್ಲೋ ಹೋಗ್ಬಿಡ್ತೀವಿ. ನಾವು ಅವ್ರನ್ನೆಲ್ಲ ಅಳವಡಿಸ್ಕೊಳಕ್ಕೆ ನಿಜವಾಗ್ಲೂ ಆಗಲ್ಲ. ಸಾರಿ, ಡಿಸ್ಟರ್ಬ್ ಮಾಡ್ತಾಯಿದ್ದೀನಿ. ಸೊ ಇಲ್ಲೂ ಯಾರೋ ಕೂತ್ಕೊಂಡಿದ್ದಾರೆ. ಯಾವರಿಂದ ಬಂದಿದ್ದೀರಾ? ತಮಿಳ್, ಕನ್ನಡ ಬರುತ್ತಾ?
ಬರುತ್ತೆ.
ಓ, ತಮಿಳ್ನಾಡಿಂದ ಬಂದಿದ್ದಾರೆ. ತುಂಬ ಕನ್ನಡ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ನಿಮ್ಮ ಹೆಸರು?
ಹಾಯ್.
ನಾನು ಬೆಂಗಳೂರಲ್ಲಿ ಕೋಣನಕುಂಟಲ್ಲಿ ಇರ್ತೀನಿ.
ಹೌದಾ?
ಸೊ ಯೂಟ್ಯೂಬ್ ಬ್ಲಾಗ್ ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕೆ ಒಬ್ಬಳೇ ಒಬ್ಬಳೇ ಬರ್ತೀನಿ, ಎಲ್ಲ ವೀಡಿಯೋ ಮಾಡ್ಕೊತೀನಿ, ಎಲ್ಲರನ್ನೂ ಫ್ರೆಂಡ್ ಮಾಡ್ಕೊತೀನಿ, ಮಾತಾಡ್ತಾ ಇರ್ತೀನಿ. ಸೊ ನಿಮ್ಮ ಹೆಸರು?
ಧನಲಕ್ಷ್ಮಿ.
ಧನಲಕ್ಷ್ಮಿ ಅಂತನಾ? ಪಾಪು, ನಿನ್ನ ಹೆಸರು? ಯಾವ ಸ್ಟ್ಯಾಂಡರ್ಡು? ಯಾವ ಸ್ಟ್ಯಾಂಡರ್ಡು?
First.
First standard. ನೀನು?
Harshita.
Harshita ಯಾವ ಸ್ಟ್ಯಾಂಡರ್ಡು?
Eight standard.
Eight standard ಓದ್ತಾ ಇದ್ದಾರೆ ನೋಡಿ. ಅವನು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾನೆ. ಇವರು ರೆಸ್ಟ್ ತಗೋತಾ ಇದ್ದಾರೆ. ತುಂಬ ತಂಪಾಗಿದೆ ಅಲ್ವಾ ಜಾಗ? ಇದೇ ಫಸ್ಟ್ ಟೈಮ್ ಬರ್ತಾ ಇದ್ದೀರಾ? ಹೇಗೆ ಅನ್ನಿಸ್ತಾ ಇದೆ? ಇರಿ, ನಿಮ್ಮ ಕಡೆ ಎಲ್ಲರನ್ನೂ ಪರಿಚಯ ಮಾಡ್ಕೊಬಿಟ್ಟು ಎಲ್ಲರ ಹತ್ರನೂ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಮಾಡಿಸ್ತಾ ಇದ್ದೀನಿ. ಅವರು ಜೊತೆನೂ ಮಾತಾಡಿಸ್ಬಿಟ್ಟು ಅವ್ರ ವೀಡಿಯೋಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ತುಂಬ ಖುಷಿ ಅನಿಸುತ್ತೆ ನನಗೆ. ನಾನು ಯೂಟ್ಯೂಬಿಂದ ಅನ್ನೇ ಮಾಡ್ತಾಯಿಲ್ಲ ನಿಜ ಹೇಳಬೇಕು ಅಂತಂದರೆ. ನನಗೆ ಅಷ್ಟು ವ್ಯೂಸ್ ಬರಲ್ಲ, ನಾನು ಪ್ರೊಫೆಷ್ನಲ್ ಇಲ್ಲ ಅದರಲ್ಲಿ. ಬಟ್ ಆದರೂ ಕೂಡ ಏನು ಗೊತ್ತಾ, ನಾವು ಮಾಡೋ ಮೆಮೊರಿ ಇದು ನನ್ನ ಲೈಫ್ ಟೈಮ್ ಮೆಮೊರಿ. ಇನ್ನು ಯಾವಾಗೋ ಇನ್ನೂ ಹತ್ತು ವರ್ಷ ಆದಮೇಲೆ, ಐದು ವರ್ಷ ಆದಮೇಲೆ ಇಲ್ಲಿಗೆ ಬಂದರೂ ಕೂಡ ನನಗೆ ಈ ಮೆಮೊರಿ ಸಿಗಲ್ಲ ನನಗೆ, ಅಲ್ವಾ? ಆ ಥರ. ಸೊ ನನಗೆ ನೀರು ಕುಡಿಬೇಕು ಅನ್ನಿಸ್ತಾ ಇದೆ. ಬಾಯ್. ಇಲ್ಲಿ ಫೋಟೋಸು ವೀಡಿಯೋಸು ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ರು. ಸೊ
ಏನು ಮಾಡ್ತೀಯಾ?
ಇಲ್ಲ, ಹೇಳಿ.
ಹ್ಞೂ ಅಲ್ಲ, ಮೊಬೈಲ್ ಇದು ಮಾಡಿ ಫಸ್ಟು ಇಲ್ಲಿಂದ ಪೂರ್ತಿ ಇಳೀರಿ, ಎಂಟು ಕಿಲೋಮೀಟ್ರ್ ಬಲಗಡೆಗೆ ಹೋಗಿ ಹೆಗ್ಡಳ್ಳಿ ಬರುತ್ತೆ.
ಇಲ್ಲ ಇಲ್ಲ, ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ,
ಯಾರನ್ನೂ ಕೇಳೋದೇನು ಬೇಡ, ಫಸ್ಟು ಅದು ಫಾಲೋ ಮಾಡಿ. ಹೆಗ್ಡಳ್ಳಿನಲ್ಲಿ ಮತ್ತೆ ಬಸ್ ಸ್ಟ್ಯಾಂಡ್ ಪಕ್ಕ ರೈಟ್ ಸೈಡ್ಗೆ ಹೋಗಿ, ಈ ಬೆಟ್ಟದ ತಳಭಾಗದಲ್ಲಿ ಕಣಿವೆಯಲ್ಲಿ ಹೋಗ್ತೀರಿ, ಕಣಿವೆಯಲ್ಲಿ ಹೋಗ್ತೀರಿ, ದೊಡ್ಡ ನಂದಿ ಇದೆ.
ಓಕೆ. ನಂದಿ,
ನಂದಿ ನೋಡಿದ್ರೆ ಹಂದಿಗಿಂತ ಕಡಿಮೆ ಅದನ್ನೇ ಹೇಳೋದು.
ಓಕೆ.
ನೋಡಿಕೊಂಡು ಮತ್ತು ಅಲ್ಲಿಂದ ನಂದಿ ವಿಲೇಜ್ಗೆ ಹೋಗಿ, ಭೋಗನಂದೀಶ್ವರ ಟೆಂಪಲ್, ದೊಡ್ಡ ಟೆಂಪಲ್ ಇದೆ, ಪಾರ್ಕ್ ಇದೆ, ಎಲ್ಲ ನೋಡುವಂಥ ಪ್ಲೇಸ್ ನೋಡಿಕೊಂಡು, ಒಳ್ಳೆ ಹಿಸ್ಟ್ರಿ ಎಲ್ಲ ಇದೆ ನೋಡಿಕೊಂಡು ಗೋಪಿನಾಥ ಹಿಲ್ಸ್ಗೆ ಹೋಗಿ two kilometres ನೋಡಿಕೊಂಡು, Gopinath ಹಿಲ್ಸಲ್ಲಿ ಉದ್ಭವ ಮೂರ್ತಿ ಲಕ್ಷ್ಮೀ ನರಸಿಂಹಸ್ವಾಮಿ ಹುಟ್ಟಿರೋ ದೇವಸ್ಥಾನ ನೋಡಿಕೊಂಡು ವಾಪಸ್ ಬನ್ನಿ.
ನಂದಿ ವಿಲೇಜ್, ಹಾಂ ಹಾಂ, okay. Gopinath hills, ಹಾಂ,
ನಂದಿಗೆ ವಾಪಸ್ ಬನ್ನಿ, ಟೂ ಕಿಲೋಮೀಟರ್ಸ್ ವಾಪಸ್ ಬಂದು ಅಲ್ಲಿಂದ two kilometres Muddenahalli.
Okay. Muddenahalli
Muddenahalli ವಿಶೇಷ ಪ್ಲೇಸ್, ಮ್ಯೂಸಿಯಮ್ಮು ಸಮಾಧಿಯಲ್ಲಿ ನೋಡಿಕೊಂಡು ಅಲ್ಲಿಂದ ಪಾಪಾಗ್ನಿ ಅಂತ ತ್ರೀ ಕಿಲೋಮೀಟರ್ಸ್ ಅದು ಮಠ ಇದೆ ನೋಡಿಕೊಂಡು, ಅದು ನೋಡೋಂಥ ಜಾಸ್ತಿ ಶೂಟಿಂಗ್ ಹೋದೆಲ್ಲ ಸಿಗುತ್ತೆ ನೋಡಿಕೊಂಡು, ಪಾಪಾಗಿನ ಜಸ್ಟ್ ಮುಂದಕ್ಕೆ ಹೋಗಿ ಚಿಕ್ಕಬಳ್ಳಾಪುರ ಎಂಟ್ರೆನ್ಸ್ ಆಗ್ತಿದ್ದಂಗೆ ಟೌನಲ್ಲಿ ಒಂದು ದೊಡ್ಡ ಮರ ಸಿಗುತ್ತೆ, ಅಲ್ಲಿ ಲೆಫ್ಟ್ ಕೊಟ್ಟೋಗಿ ರೋಡಲ್ಲೇ ಮರ ಇದೆ, ರಂಗಸ್ಥಳಕ್ಕೆ ಹೋಗುತ್ತೆ.
ವಿಶ್ವೇಶ್, ಹಾಂ, ಓಕೆ, ಹಾಂ ಹಾಂ, ರಂಗಸ್ಥಳ,
ರಂಗಸ್ಥಳ ನೋಡಿಕೊಂಡು ಮತ್ತೆ ಡೈರೆಕ್ಷನ್ ಸೀದಾ ಇದು ಕೊಡೋದು ಈಶಾ ಅಷ್ಟು ಮಾಡಿ.
Isha foundation. Thank you so much. ನಿಮ್ಮ ಹೆಸರು?
ಇಲ್ಲ.
ಎಲ್ ಒಂದೊಂದು ಕಲ್ಲು ತುಂಬ ಚೆನ್ನಾಗಿದೆ. ಒಳಗಡೆ ವೀಡಿಯೋ ಮಾಡೋಕ್ಕಾಗಲ್ಲ. Strictly photo and video is not available ಅಂತ ಹಾಕ್ಬಿಟ್ಟಿದ್ದಾರೆ. ಸೊ ಅಲ್ಲಿ ಚೆನ್ನಾಗಿರೋದಿದೆ, ತೋರಿಸ್ತೀನಿ. ಇದು ಸಿಕ್ಕಿರೋ ಮರಗಳಿಂದ ಶಿಲ್ಪಕಲೆಗಳು ಮಾಡಿಬಿಟ್ಟು ಇಟ್ಟಿದ್ದಾರೆ, ಸೇವ್ ಮಾಡಿ ಇಟ್ಟಿದ್ದಾರೆ. ಸೊ ಫೋಟೋಸು ವೀಡಿಯೋಸ್ ಅಲೋ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಅವ್ರು ಮಾಡಬೇಡ ಮಾಡಬೇಡ ಅಂದ್ರೆ ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಮಾಡಬೇಡ ಅಂತ ಕೆಲಸನೇ ಮಾಡೋಕ್ಕೆ ಹೋಗ್ತೀನಿ ನಾನು. ಈಗ ಸದ್ಯಕ್ಕೆ ಇಲ್ಲೊಂದು ನಾಗರಗಳು ಪಂಚಮಿ ಪಂಡಿತ್ ಕೆನರಾ ಅಯ್ಯಂಗಾರ್ ಪುತ್ರ ರಾಜಸ್ ರಾಜ ವೈದ್ಯ ಪಂಡಿತ್ ಕೆ ಎನ್ ರಾಮಚಂದ್ರ ಅಯ್ಯಂಗಾರ್ ಅವರಿಂದ ಹದಿನೈದು ಎರಡು ಎಂಬತ್ತರಲ್ಲಿ ಸ್ಥಾಪಿಸಲಾಗಿದೆ. ನೋಡಿ, ಇದನ್ನ ಯಾವಾಗ ಸ್ಥಾಪನೆ ಮಾಡಿದಾರಂತೆ. ಚೆನ್ನಾಗಿದೆ. ಇಲ್ಲಿ ಕಲ್ಯಾಣಿಲಿ ನೀರಿತ್ತು ಆಗ, ಆ್ಯಕ್ಚುಲಿ ಈಗೂ ಇದೆ ನೀರು. ನೀರು ಗ್ರೀನ್ ಕಲರ್ ಇದೆ, ಈಗ ನೀರಿದೆ. ಹಾಯ್ ಆಂಟಿ, ಯಾವ ಊರವ್ರು ನೀವು? ಗೌರಿಬಿದನೂರಿಂದ ಬಂದಿದ್ದೀರಾ? ನಾನು ನನಗೆ ನಾನು ಒಂದು ರಾಜಧಾರಿ ಅಂತ ಟಿ ವಿ ಚಾನಲ್ ಕೆಲಸ ಮಾಡ್ತೀನಲ್ವ, ಎಲ್ಲರೂ ಕಾಲ್ ಮಾಡ್ತಾರೆ ನನಗಲ್ಲಿಗೆ. ನಾ ಬೆಂಗಳೂರವರೇ. ನೋಡಿ, ಗ್ರೀನ್ ಕಲರ್ ಇದೆ ನೀರು. ಇಲ್ಲಿ ಇಲ್ಲಿ ಇಲ್ಲಿಂದನೇ ನೀರು ತಗೊಂಡೋಗಿ ಅಲ್ಲಿಗೆ ದೇವರಿಗೆ ಮಜ್ಜನ ಅಂತ ಮಾಡಿಸ್ತಾರೆ. ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ಬಂದು ಇಲ್ಲಿಂದ ನೀರು ತಗೊಂಡೋಗಿ ದೇವರಿಗೆ ಪೂಜೆ ಮಾಡಿ ಆಮೇಲೆ ಎಲ್ಲ ಕಾರ್ಯಗಳನ್ನ ನೈವೇದ್ಯ ಎಲ್ಲ ಮಾಡ್ತಾರೆ. ಅಂದರೆ ಇವಾಗ ನೈವೇದ್ಯಕ್ಕೆಲ್ಲ ಆ್ಯಕ್ಚುಲಿ ಬೇರೆಯಿಂದ ನೀರು ತಂದಿರ್.